ಚಿಕ್ಕೋಡಿ ನಗರದ ಹಾಲಟ್ಟಿಯಲ್ಲಿ ನಡೆಯುತ್ತಿರುವ ಶ್ರೀ ಲಕ್ಷ್ಮೀ ದೇವಿಯ ಜಾತ್ರೆಯ ನಿಮಿತ್ತವಾಗಿ ಪರಂಪರೆ ಅನುಸಾರ ನಗರದ ಮಾತಂಗಲ್ಲಿಯಲ್ಲಿರುವ ಮಾತಂಗಿ ಸಮಾಜ ಬಾಂಧವರಿಂದ ಶ್ರೀ ಲಕ್ಷ್ಮೀ ದೇವಿಗೆ ಚಮಾಳಿಗೆ ಒಯ್ಯುವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. 3 ವರ್ಷಕ್ಕೊಮ್ಮೆ ನಡೆಯುವ ಹಾಲಟ್ಟಿಯ ಶ್ರೀ ಲಕ್ಷ್ಮೀದೇವಿ ಜಾತ್ರೆ ಪ್ರಾರಂಭವು ಚಮಾಳಿಗೆಯಿಂದ ಆಗುತ್ತೆ. ಹಿರಿಯರ ಕಾಲದಿಂದ ಪರಂಪರೆ ಅನುಸಾರ ನಗರದ ಮಾತಂಗಿ ಗಲ್ಲಿಯಲ್ಲಿರುವ ಮಾತಂಗಿ ಸಮಾಜ ಬಾಂಧವರು ಮಾತಂಗಿ ಗಲ್ಲಿಯಿಂದ ವಾದ್ಯಮೇಳದೊಂದಿಗೆ ಮೆರವಣಿಗೆ ಮುಖಾಂತರ ಹಾಲಟ್ಟಿವರೆಗೆ ಮೆರವಣಿಗೆ ನಡೆಸಿ ಚಮಾಳಿಗೆಯನ್ನು ತರುತ್ತಾರೆ. ಆನಂತರ ಶ್ರೀ ಲಕ್ಷ್ಮೀದೇವಿಗೆ ಚಮಾಳಿಗೆಯನ್ನು ಅರ್ಪಿಸಲಾಯಿತು. ಕಲ್ಲಪ್ಪ ಅರ್ಜುನ್ ಇರ್ಗಾರ್ ಹಾಗೂ ನಿತಿನ್ ಕಾಂಬ್ಳೆ ಅವರ ಅಧ್ಯಕ್ಷತೆಯಲ್ಲಿ ಚಮಾಳಿಗೆ ಮೆರವಣಿಗೆ ನಡೆಯಿತು. ಮಾತಂಗಿ ಗಲ್ಲಿಯಲ್ಲಿ ಚಮಾಳಿಗೆ ಪೂಜೆ ನಡೆಯಿತು. ಆ ಸಂದರ್ಭದಲ್ಲಿ ಪುರಸಭೆಯ ಹಿರಿಯ ಸದಸ್ಯರು ಹಾಗೂ ಮುಖಂಡರಾದ ಜಗದೀಶ್ ಕವಟಗಿಮಠ ಅವರು ಪ್ರಮುಖವಾಗಿ ಉಪಸ್ಥಿತರಿದ್ದರು. ಎರಡನೇ ದಿನ ಮಾತಂಗಲ್ಲಿಯಿಂದ ವಾದ್ಯಗಳ ಜೊತೆಗೆ ಹಾಲಟ್ಟಿವರೆಗೆ ಮೆರವಣಿಗೆ ನಡೆಸಲಾಯಿತು. ಹಾಲಟ್ಟಿ ಗೇಟ್ನಲ್ಲಿ ಜಾತ್ರೆ ಕಮಿಟಿಯವರು ಚಮಾಳಿಗೆ ಬರಮಾಡಿಕೊಂಡಿದ್ದರು. ಆನಂತರ ಹಾಲಟ್ಟಿಯ ಓಣಿಗಳಲ್ಲಿ ಭವ್ಯ ಮೆರವಣಿಗೆ ಮಾಡಿ ಶ್ರೀ ಲಕ್ಷ್ಮೀ ದೇವಿಗೆ ಚಮಾಳಿಗೆ ಅರ್ಪಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಭಂಡಾರದಿಂದ ಪರಿಸರ ಭಂಡಾರಮಯವಾಗಿತ್ತು. ಮೂರನೇ ದಿನ ಮಾತಂಗಿ ಗಲ್ಲಿಯಲ್ಲಿ ಭಕ್ತರಿಗಾಗಿ ಮಹಾಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು. ರಾತ್ರಿ ಮನೋರಂಜನಾ ಕಾರ್ಯಕ್ರಮ ನೆರವೇರಿತು. ಈ ಸಂದರ್ಭದಲ್ಲಿ ಕಲ್ಲಪ್ಪ ಇರ್ಗಾರ್, ನಿತಿನ್ ಕಾಂಬ್ಳೆ, ಶಂಕರ್ ಕಾಂಬ್ಳೆ, ಪರಶುರಾಮ್ ಇರ್ಗಾರ್, ರಾಹುಲ್ ಕಟ್ಟಿಮನಿ, ಸುರೇಶ್ ಇರ್ಗಾರ್, ದಿಲೀಪ್ ಕೋರ್ವಿ, ಮಾರುತಿ ಇರ್ಗಾರ್, ಪರಶುರಾಮ್ ದೊಡ್ಮನಿ, ದಿಲೀಪ್ ಕಾಂಬ್ಳೆ, ರಾಜು ಹಂಚನಾಳ್, ಮಹಾದೇವ್ ಕಟ್ಟಿಮನಿ, ರಂಗನಾಥ್ ಇರ್ಗಾರ್, ಸಿದ್ದಪ್ಪ ಇರ್ಗಾರ್, ಉದಯ್ ಇರ್ಗಾರ್, ಪರಶುರಾಮ್ ದಾವಣೆ ಹಾಗೂ ಮಾತಂಗಿ ಸಮಾಜ ಬಾಂಧವರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು.
ನಮ್ಮ ಇಲ್ಲಿ ಓಣಿಯಲ್ಲಿ ಶ್ರೀ ದುರ್ಗಾದೇವಿ ಜಾತ್ರೆ ಹಾಗೂ ಹಾಲಟ್ಟಿ ಲಕ್ಷ್ಮೀ ದೇವಿ ಜಾತ್ರೆ ಎರಡೂ ಜಾತ್ರೆ ಕೂಡ ನಾವು ಇಲ್ಲಿ ಮಾತಂಗಿರಿಯಾಗ ಮಾಡ್ತೀವಿ ರೀ. ಆಮೇಲೆ 20-2-2025 ರಾತ್ರಿ 10 ಗಂಟೆಗೆ ನಾವು ಚಮಾಗಿ ಹೊರಿತೀವಿ ರೀ. ಚಮಾಗಿ ಶ್ರೀ ದುರ್ಗಾದೇವಿ ಚಮಾಗಿ ಮತ್ತು ಹಾಲಟ್ಟಿ ಲಕ್ಷ್ಮೀದೇವಿ ಚಮಾಗಿ ಹೊರಿತೀವಿ. ಅವು ಎರಡು ಚಮಾಗಿ ತೊಗೊಂಡು ನಾವು ಶುಕ್ರವಾರ ಮಧ್ಯಾಹ್ನದಾಗ ದುರ್ಗಾದೇವಿ ಹೋಗಿ ಕಟ್ಟಿ ಬರ್ತೀವಿ ರೀ. ಆಮೇಲೆ ಅಂತ ಮತ್ತು ಸಾಯಂಕಾಲ ನಮ್ಮ ಹಾಲಟ್ಟಿ ಲಕ್ಷ್ಮೀದೇವಿ ಹೋಗಿ ಕಟ್ಟಿ ಬರ್ತೀವಿ ರೀ. ಆಮೇಲೆ 20ನೇ ತಾರೀಕು ಬೆಳತಾಕ ಚಮಾಗಿ ಹೊಲಿರ್ತೀವಿ ನಾವು. ಇವತ್ತಂದ್ರೆ ರೀ ನಾವು ಮೆರವಣಿಗೆ ಕಾರ್ಯಕ್ರಮ ರೀ, ನಮ್ಮ ಶ್ರೀ ದುರ್ಗಾದೇವಿಗೆ ಹೋಗಿ ಕಟ್ಟಿ ಬರ್ತೀವಿ ರೀ. ಆಮೇಲೆ ಮಾತಂಗಿ ದೇವಿ ಗುಡಿ ಮಾತಂಗಿ, ನಮ್ಮ ಮಾತಂಗಿ ಹಿಡ್ಕೊಂಡ ಹೊಸಪೇಟೆಗಲ್ಲಿ ದುರ್ಗಾದೇವಿ ಹಳ ದುರ್ಗ ಅಂತಾರೆ ರೀ, ಅಲ್ಲಿ ಹೋಗಿ ಕಟ್ಟಿ ಬರ್ತೀವಿ ರೀ.
ಎಲ್ಲಿಂದ ಎಲ್ಲಿ ಮಟ ಇರ್ತೈತ್ರಿ?
ಅಲ್ಲಿಂದ ಬಂದ ನಂತರ ಮತ್ತೆ ಸಾಯಂಕಾಲ 5 ಗಂಟೆ ಸುಮಾರು ಮಾತಂಗಿಯಿಂದ ಹಾಲಟ್ಟಿ ಶ್ರೀ ಲಕ್ಷ್ಮೀದೇವಿ ಹೋಗಿ ಅಲ್ಲಿ ಚಮಾಗಿ ಕಟ್ಟಿ ಬರ್ತೀವಿ ರೀ. ಚಮಾಗಿ ಕಟ್ಟಿ ಬಂದ ಮರುದಿನ ಊಟ, ಆಮೇಲೆ ಕಾರ್ಯಕ್ರಮ ಐತ್ರಿ. ಎಲ್ಲ ಚಂದ ಮಾಡಿದ್ರು ಎಲ್ಲ ಕಾರ್ಯಕ್ರಮ.
ಈ ಕೊನೆಯದಾಗಿ ಬರುವ ಭಕ್ತಾದಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಈಗ ನಾವು ಪ್ರತಿ ವರ್ಷ ಜಾತ್ರೆ ಚಲೋ ಮಾಡ್ಕೊಂಡು ಹೊಂಟಿದೇವ್ರಿ. ಎಲ್ಲರೂ ಕೂಡಿ, ಎಲ್ಲರೂ ಭಕ್ತರ ನಮ್ಮ ಸಂಗಡ ಕೂಡಿ ಜಾತ್ರೆ ಚಂದ ಮಾಡತ್ತಾರ್ರಿ. ಎಲ್ಲರೂ ಸಮಾಜ ಮಂದಿ ಆಗಲಿ, ಹೊರಗಿನ ಭಕ್ತರಾಗಲಿ, ಎಲ್ಲರೂ ಕೂಡಿಸಿ ಜಾತ್ರೆ ಚಂದ ಮಾಡತ್ತಾರೆ ರೀ. ಇವ್ರು ನಮ್ಮ ಮಾತಂಗಿ ದೇವಿ ಟ್ರಸ್ಟ್ ಕಮಿಟಿ ಅಧ್ಯಕ್ಷರು ಇವ್ರು. ನಿತಿನ್ ಕಾಂಬ್ಳೆ.
ನಿಮ್ಮ ಹೆಸರು ಏನ್ರಿ?
ಕಲ್ಲಪ್ಪ ಅರ್ಜುನ್ ಹಿರ್ಗಾಳ್.
ನಾವು ಈ ಜಾತ್ರೆ ಮಾಡ್ತೀವಲ್ಲ, ಇದು ಹಾಲಟ್ಟಿ ಅವ್ರದ್ದು ಅವ್ರ ಪಾದಕ್ಕೆ ಸಂಬಂಧ ಅಂತೇಳಿ ನಮ್ಗೆ ಅವ್ರ ಏನ್ರಿ ನಮ್ಗೆ ನಮ್ಮ ಪಾದಕ್ಕೆ ಸಂಬಂಧ ಅಂತೇಳಿ ನಮಗೆಲ್ಲ ಅಲ್ಲಿ ಇದ ಮಾಡಿ ಕೊಡ್ತಾರ. ಅಲ್ಲಿಂದ ಇಲ್ಲಿಂದ ಮಾತಂಗಿ ಗಲ್ಲಿಂದ ನಮ್ಮ ಇದು ಹೊಸಪೇಟೆಗಲ್ಲಿ ದುರ್ಗಾದೇವಿವರೆಗೆ ಹೋಗಿ ಪಾದ ಕಟ್ಟಿ ಬರ್ತೀವಿ. ಅಲ್ಲಿಂದ ಬಂದು ಸಂಜೆ 4 ಗಂಟೆಗೆ ಮತ್ತೆ ಮಾತಂಗಿಯಿಂದ ಹೋಗಿ ಮಹಾಲಕ್ಷ್ಮಿ ಹಾಲಟ್ಟಿ ಹೋಗಿ ಅಲ್ಲಿ ಪಾದ ಕಟ್ಟಿ ಬರ್ತೀವಿ. ಭಯಂಕರ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ ನಾವು ಇದನ್ನ. ಎಲ್ಲ ಇಷ್ಟ ಮಾತಾಡ್ತೀವಿ.
ಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀ
ಮೊಬೈಲ್ಗಳನ್ನ, ದಾಗಿನಗಳನ್ನ, ಚಿಕ್ಕ ಮಕ್ಕಳನ್ನ ದೇವಿ
ಹೊರಗಡೆ ಹೋಗಬೇಡಿ. ಹೋದಂತವರು ಎಡಗಡೆಯಿಂದ ಹೊರಗಡೆ ಬರಬೇಕು.